ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಇಂದು ದೇವಲಾಪುರ ಗುರುಮಲ್ಲೇಶ್ವರ ದಾಸೋಹ ಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರಾವಣ ಮಾಸದ ಪ್ರವಚನ ಕಾರ್ಯಕ್ರಮದ ಈ ಪವಿತ್ರ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರುವ ದೇವನೂರು ಶ್ರೀಮನ್ನಿರಂಜನ ಗುರುಮಲ್ಲೇಶ್ವರ ಮಹಾಸಂಸ್ಥಾನ ಮಠಾಧೀಶರು ಪರಮ ಪೂಜ್ಯರು ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿಗಳಾದ ಮಹಂತ ಮಹಾಸ್ವಾಮಿಗಳ ಪವಿತ್ರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಈ ಸಮಾರಂಭದ ಉದ್ಘಾಟನೆ ನೆರವೇರಿಸಿರುವಂತಹ ದೇವನೂರಿನವರೇ ಆದ ಡಾಕ್ಟರ್ ಡಿ ಎಸ್ ಗುರು ಅವರೇ, ಈ ಕಾರ್ಯಕ್ರಮದಲ್ಲಿ ಪ್ರವಚನವನ್ನು ನಡೆಸಿಕೊಡಲು ಬಂದಿರುವಂತಹ ನನಗೆ ಬಹಳ ವರ್ಷಗಳಿಂದ ಪರಿಚಯ ಇರುವ ವಚನ ಕುಮಾರಸ್ವಾಮಿಯವರೇ, ಈಗ ತಾನೇ ಈಗ ಉದ್ಘಾಟನೆ ಮಾಡಿದಂಥ ವಚನ ಪಾಠಶಾಲೆ ಉದ್ಘಾಟನೆ ಮಾಡಿದಂಥ ರೂಪಕುಮಾರ ಸ್ವಾಮಿಯವರೇ, ಈ ವೇದಿಕೆ ಮೇಲಿರುವ ಪುರದ ಶ್ರೀಗಳವರಲ್ಲಿ ಶರಣು ಸಮರ್ಪಿಸಿ, ದೇವಲಪುರದ ಮಠದ ಪೂಜ್ಯ ಜಡೆಸ್ವಾಮಿಗಳವರಲ್ಲಿ ಶರಣು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾಗಿರುವ ಬಸಳ್ಳಿ ಉಂಡದ ಬಸಳ್ಳಿ ಉಂಡಿ ಶ್ರೀಗಳವರಲ್ಲಿ, ಸೋಮೇಶ್ವರಪುರದ ಮಠದ ಪೂಜ್ಯರಲ್ಲಿ, ಕೂಡ್ನಳ್ಳಿ ಮಠದ ಪೂಜ್ಯರಲ್ಲಿ ಶರಣು ಸಮರ್ಪಿಸಿ, ಇನ್ನುಳಿದ ಎಲ್ಲ ಹರಗುರು ಚರಮೂರ್ತಿಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ಭಕ್ತ ಮಹಾಶಯರೇ, ತಾಯಂದಿರೇ, ದೇವಲಪುರದ ಗ್ರಾಮದ ಎಲ್ಲ ಭಕ್ತ ಮಹಾಶಯರೇ, ದೇವಲಪುರದ ಮಠದ ಇತಿಹಾಸ ಇದು ಮಠ ಪ್ರಾರಂಭ ಆದದ್ದು ಪರಮ ಪೂಜ್ಯ ಮಹಂತ ಸ್ವಾಮಿಗಳವರ ಅಮೃತ ಹಸ್ತದಿಂದ ಈ ಮಠವನ್ನು ಕಟ್ಟಡವನ್ನು ಭೂಮಿ ಪೂಜೆ ಮಾಡೋ ತವಳಿಂದ ಅವರು ಉದ್ಘಾಟನೆ ಮಾಡೋವರೆಗೆ ಮೇಲ್ವಿಚಾರಣವನ್ನು ನೋಡ್ಕೊಂಡಂಥವರು ಸಂಪೂರ್ಣವಾದ ಆಶೀರ್ವಾದವನ್ನು ಮಾಡಿ ಈ ಮಠ ಸ್ಥಾಪನೆ ಆದದ್ದು. ದ್ಯಾವಲಾಪುರ ದ್ಯಾವಲಾಪುರ ಅಂತಿದ್ರು, ಈಗ ದೇವಲಾಪುರ ಆಗಿದೆ. ನಮ್ಮ ಮೈಸೂರು ತಾಲೂಕಿನಲ್ಲಿ ಈ ಭಾಗದಲ್ಲಿ ಪ್ರಮುಖವಾದ ಮೂರು ಮಠಗಳು, ಮೂರು ನಾಲ್ಕು ಮಠಗಳು ದಾಸೋಹ ಮಠಗಳಲ್ಲಿ ದೇವಲಾಪುರ, ಸೋಮೇಶ್ವರಪುರ, ಬಸಳ್ಳಿ ಉಂಡಿ, ಕೂಗ್ನಹಳ್ಳಿ. ಇವು ಮೂರು ಮಠಗಳಲ್ಲೂ ಪ್ರತಿ ವರ್ಷ ಒಂದಿನಲ್ಲ ಒಂದು, ಒಂದಲ್ಲ ಒಂದು ಕಾರ್ಯಕ್ರಮಗಳು ಧಾರ್ಮಿಕವಾಗಿ ನಡೆಯುವಂಥದ್ದು. ದಾಸೋಹ ಮತ್ತು ಕಾಯಕಕ್ಕೆ ಏನು ಗುರುಮಲ್ಲೇಶ್ವರ ಬುನಾದಿ ಹಾಕಿಟ್ರು ಅದನ್ನು ಚಾಚೂ ತಪ್ಪದನ್ನೇ ನಡ್ಸ್ಕೊಂಡು ಬರೆಯ ಬರ್ತಾ ಇರೋಂಥವು ಮೂರು ಮಠಗಳು. ಅದನ್ನು ನಮ್ಮ ಜಡೆ ಸ್ವಾಮಿಗಳು ಬಹಳ ಸಮರ್ಥರು. ಅದನ್ನು ನಡ್ಸ್ಕೊಂಡು ಹೋಗೋಂಥ ಶಕ್ತಿಯನ್ನು ಪರಮಪೂಜ್ಯ ಮಹಂತ ಸ್ವಾಮಿಗಳವರು ಅವರಿಗೆ ಕರುಣಿಸಿದ್ದಾರೆ. ಜಡೆ ಸ್ವಾಮಿಗಳವರು ಈ ಮಠಕ್ಕೆ ಬಂದು ಸುಮಾರು ಮೂವತ್ತ ಎರಡು ಮೂವತ್ತ್ನಾಲ್ಕು ವರ್ಷಗಳಾಯಿತು ಈ ಮಠಕ್ಕೆ ಬಂದು. ಅದು ಪೂಜ್ಯರು ಇಲ್ಲಿಗೆ ಕೊಟ್ಟಂಥ ಕೊಡುಗೆ, ನಮ್ಮ ಮಹಂತ ಸ್ವಾಮಿಗಳವರು ಕೊಟ್ಟ ಕೊಡುಗೆ ಈ ಮಠಕ್ಕೆ ಅವರನ್ನು ಭಿಕ್ಷದ ಗುರುಗಳಾಗಿ ಕಳಿಸಿದ ಫಲವಾಗಿ ಇವತ್ತು ಈ ಮಠ ಬೃಹತ್ ಆಕಾರದಲ್ಲಿ ಬೆಳೆದಿದೆ. ಇವತ್ತು ಜಡೆ ಸ್ವಾಮಿಗಳಾದರೂ ಸಹಿತ ಆ ಮಹಂತ ಸ್ವಾಮಿಗಳವರ ಬಗ್ಗೆ ಎಷ್ಟು ಪ್ರೀತಿ, ಭಕ್ತಿ, ಗೌರವ ಅಂತಂದರೆ, ಆ ದೇವನೂರು ಮಠದ ಆರಾಧನೆ ಬಂತು ಅಂತಂದರೆ ಒಂದು ಹದಿನೈದು ದಿನ ಕಂಪ್ಲೀಟ್ ಮಠದ ವ್ಯವಹಾರಗಳನ್ನು ಬಿಡ್ತಾರೆ. ಮಠದ ಕಾರ್ಯ ಕಲಾಪಗಳಲ್ಲಿ ಓಡಾಡೋ ಅಂಥದ್ದು, ಮತ್ತು ಪ್ರತಿ ಆರಾಧನೆಯಲ್ಲಿ ಏನು ಮಠದ ವತಿಯಿಂದ ಬೂಂದಿಯನ್ನು ಮಾಡಿಸೋ ಅಂಥದ್ದು ಅಲ್ಲಿ ಬಂದಂಥ ಭಕ್ತರಿಗೆಲ್ಲ ತಮ್ಮ ಕೈಲಾದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಜಡೇಸ್ವಾಮಿಗಳವರು ಎಷ್ಟೊಂದು ಮಠಕ್ಕೆ ಗುರುಗಳ ಬಗ್ಗೆ ಅಭಿಮಾನ ಅಂತಂದರೆ, ನೀವು ಹನ್ನೆರಡು ಗಂಟೆ ರಾತ್ರಲ್ಲಿ ನಿದ್ದೆಗಣ್ಣಲ್ಲಿ ಅದು ಅವರನ್ನು ಏಳಿಸ್ತರು, ಅವರು ಮಾತಾಡಿಸ್ತರು, ಗುರುಮಲ್ಲೇಶ ಗುರುಮಲ್ಲೇಶ ಗುರುಮಲ್ಲೇಶ. ಆ ಅಷ್ಟು ಒಂದು ಭಕ್ತಿಯನ್ನು ಇಟ್ಕೊಂಡಿರೋ ಅಂಥವರು. ಈ ಮಠಕ್ಕೆ ಇಬ್ಬರು ಗುರುಗಳು ಪ್ರಮುಖವಾದವರು, ಒಬ್ಬರು ಶಿವಪ್ಪ ಸ್ವಾಮಿಗಳು, ಒಬ್ಬರು ಜಡೆ ಸ್ವಾಮಿಗಳು.
ಆ ಶಿವಪ್ಪ ಸ್ವಾಮಿಗಳ ಒಡನಾಟ ಇತ್ತು, ನನಗೂ ಚೆನ್ನಾಗಿ ಗೊತ್ತಿರೋ ಅಂಥವ್ರು. ಬಹಳ ಮೌನಿಗಳು, ಹೆಚ್ಚಿಗೆ ಮಾತನಾಡ್ತಿರ್ಲಿಲ್ಲ, ಸರಳವಾಗಿ ಇದ್ದಂಥವರು. ಯಾವಾಗಲೂ ಮಂಚದ ಮೇಲೆ ಇಲ್ಲ ಚಾಪ್ ಇದರ ಮೇಲೆ ಕುಂತ್ಕೊತಿರ್, ಚೇದ ಮೇಲೆ ಕುಂತ್ಕೊಳ್ಳೋದು ಬಹಳ ಅಪರೂಪ. ಅವರು ಒಂದು ಚಾಪೆ ಚಾಪೆ ಮೇಲೆ ಕುಂತ್ಕೊತಾ ಇದ್ರು. ಅವ್ರನ್ನ ನೋಡೋಕ್ಕೆ ಬಂದವರು ಚಾಪೆ ಮೇಲೆ ಕುಂತ್ಕೋಬೇಕು. ಯಾರಿಗೂ ಯಾವ ಆತಿಥ್ಯ ಆಗಲಿ ಗೌರವ ಆಗಲಿ ಇಲ್ಲ ಅವ್ರನ್ನ ಏನೋ ಬೇರೆ ಥರದಲ್ಲಿ ನೋಡೋ ಅಂಥದ್ದು ಗುರುಗಳಲ್ಲಿ ಇರಲಿಲ್ಲ. ನಾವೇ ಬಂದರೂ ನಾವೇ ಅವ್ರು ಎಲ್ಲಿ ಕುಂತಿರ್ತಾರೋ ಅಲ್ಲಿಗೆ ಬಂದು ಅವ್ರನ್ನ ಮಾತಾಡ್ಸ್ಕೊಂಡು ನಾವೇ ಅಲ್ಲೇ ಕುಂತ್ಕೊತಾ ಇದ್ದು ನಾವು. ಅಷ್ಟು ಯಾವ ಆಡಂಬರ ಇಲ್ದೇ, ಅಮ್ಮು ಬಿಮ್ಮು ಇಲ್ದೇ, ನಾನು ಈ ಮಠದ ಸ್ವಾಮಿ ಅನ್ನೋ ಒಂದು ಅಹಂಕಾರ ಇಲ್ದೇ ಬಹಳ ಸರಳವಾಗಿದ್ದಂಥವ್ರು. ಅಂಥವರ ಕೃಪಾಶೀರ್ವಾದಕ್ಕೆ ಭಾಜನಾದವರು ನಮ್ಮ ಲಿಂಗಣ್ಣವರು. ಅವರೇ ಹೇಳ್ಕೊತಾ ಇದ್ರು ಒಂದ್ಸಾರಿ, ಲಿಂಗಣ್ಣವರು ಎಮ್ಮೆ ಮೇಯಿಸ್ಕೊಂಡಿದ್ದಂಥವರು ಜಿಲ್ಲಾ ಪಂಚಾಯಿತಿ ಸದಸ್ಯರಾದರು ಅವರ ಕೃಪೆಯಿಂದ, ಅವರ ಆಶೀರ್ವಾದದಿಂದ. ಒಬ್ಬ ಕಂತೆ ಭಿಕ್ಷದ ಗುರುಗಳ ಶಕ್ತಿ ಎಷ್ಟಿದೆ ಅಂತ ನಮ್ಮ ಜಡೇಸ್ವಾಮಿಗಳು ಈ ಮಠಕ್ಕೆ ಬಂದ ತವಳಿಂದ ಈವರೆಗೂ ಕಂತೆ ಭಿಕ್ಷದ ಕಾಯಕದಲ್ಲಿ ನಿರತರಾಗಿದ್ದಾರೆ. ಅವ್ರು ಎಲ್ಲೇ ಹೋಗಲಿ ಎಲ್ಲೇ ಬರಲಿ ಆ ಆ ಟೈಮಿಗೆ ಸರಿಯಾಗಿ ಬಂದು ಕಂತೆ ಭಿಕ್ಷೆ ಮಾಡೋ ಅಂಥದ್ದು. ದಾಸೋಹಕ್ಕೆ ಬಹಳ ಬೆಲೆ ಕೊಟ್ಟಂಥವರು, ಅಷ್ಟೇ ಭಕ್ತಿಯಿಂದ ನಡ್ಕೊಳ್ಳೋ ಅಂಥವರು ಜಡೇಸ್ವಾಮಿಗಳು. ಅವರು ಆ ಮಟ್ಟಕ್ಕೆ ಬೆಳಿಬೇಕು, ಅಷ್ಟು ಭಕ್ತಿ ಅವರಲ್ಲಿ ಬೆಳಿಬೇಕು ಅಂತಂದರೆ ನಮ್ಮ ಪರಮ ಪೂಜ್ಯ ಮಹಂತ ಮಹಾಸ್ವಾಮಿಗಳವರ ಕೃಪಾಶೀರ್ವಾದ. ಮಹಂತ ಬುದ್ಧಿಯವ್ರ ಜೊತೆ ಅವ್ರ ಬಗ್ಗೆ ಮಾತಾಡಬೇಕು ಅಂತಂದರೆ ಎಷ್ಟೆಲ್ಲ ವಿಷಯಗಳವೆ, ದಿನಗಳ ದಿನಗಟ್ಟಲೆ ಮಾತಾಡ್ಬೋದು. ಕೆಲವು ಸಮಾರಂಭಗಳಲ್ಲಿ ಸುತ್ತೂರು ಬುದ್ಧಿಯವರು ಬುದ್ಧಿಯವರು ಇರೋ ಸಮಾರಂಭಗಳಲ್ಲಿ ನಾನೇನಾದ್ರು ಇರ್ತು ಅಂತಂದರೆ ನಾನು ದೂರ ಕುಂತಿದ್ರೆ ಹೇಳ್ ಕಳಿಸ್ತಾರೆ, ದೇವನೂರು ಬುದ್ಧವ್ರ ಬಗ್ಗೆ ಮಾತಾಡಿ ವರುಣಪುರದವ್ರನ್ನ. ಆ ಹತ್ತಿರದಲ್ಲೇ ಇದ್ದರೆ ನನಗೆ ಮಾತಾಡೋಕ್ಕೆ ಮುಂಚೆ ನನಗೆ ಹೇಳ್ತಾರೆ ಅವರು, ಬುದ್ಧವ್ರ ಬುದ್ಧವ್ರ ಬಗ್ಗೆ ಮಾತಾಡಿ, ದೇವನೂರವ್ರ ಬಗ್ಗೆ. ಯಾಕೆ ಅಂತಂದರೆ ನಮ್ಮ ದೇ ಸುತ್ತೂರು ಬುದ್ಧಿಯವ್ರಿಗೂ ಇವ್ರ ಬಗ್ಗೆ ತುಂಬ ಅಭಿಮಾನ. ಕೆಲವು ಘಟನೆಗಳನ್ನು ನೆನೆಸ್ಕೊಂಬಿಟ್ರೆ ಎಷ್ಟೋ ಸಾರಿ ಅವರು ಸುಮ್ಮನೆ ಮೌನವಾಗಿ ಕುಂತಿದ್ದವರು ನಕ್ಬಿಡ್ತಾರೆ ನಮ್ಮ ಜಗದ್ಗುರುಗಳು. ಅಂಥ ಒಂದು ನಮ್ಮ ದೇವನೂರು ಬುದ್ಧಿಯವರ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೆ. ಇವತ್ತು ಪ್ರತಿ ಕಾರ್ಯಕ್ರಮಗಳು ಆ ದೇವನೂರು ಮಠದಲ್ಲಿ ನಡೀತಾ ಇರೋದೆಲ್ಲ ಪಾವಾಡಗಳೇ. ನಾವೇನು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರ ಕಾಲದಲ್ಲಿ ನಡೀತಾ ಇತ್ತು ಶರಣರು, ಮತ್ತು ಬಸವಣ್ಣವರು ಪ್ರತಿದಿನ ಪಾವಾಡ ಮಾಡ್ತಾಯಿದ್ರು ಬಿಜ್ಜಳನ ಆಸ್ಥಾನದಲ್ಲಿ ಅಂತ ಏನು ನಾವೆಲ್ಲ ಅವರ ಕಥೆಗಳನ್ನು ಹೇಳ್ತೀವಿ, ಓದ್ತೀವಿ, ಕೇಳ್ತೀವಿ. ಇವತ್ತು ನಮ್ಮ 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 ಜೊತೆಯಲ್ಲೇ ಇರೋ ಅಂಥವರು ಅಭಿನವ ಗುರುಮಲ್ಲೇಶ್ವರರು ನಮ್ಮ ಜೊತೆಲಿದ್ದೀವಲ್ಲ, ನಾವು ಅವ್ರ ಜೊತೆಲಿದ್ದೀವಲ್ಲ, ಅವ್ರ ಸಾನ್ನಿಧ್ಯದಲ್ಲಿದ್ದೀವಲ್ಲ, ನಾವೇ ಭಾಗ್ಯವಂತರು, ನಾವೇ ಪುಣ್ಯವಂತರು. ಬೇಕು ಬೇಡೆಂಬೆರಡ ಭವಬೀಜಗಳ ಹರಿದು ಲೋಕದೊಳು ಇದ್ದು ಇಲ್ಲದ ಮಹಿಮೆಗೆ. ಅವ್ರಿಗೆ ಬೇಕು ಅನ್ನೋದಿಲ್ಲ, ಬೇಡ ಅನ್ನೋದಿಲ್ಲ, ಪರಿಪೂರ್ಣವಾಗ್ಬಿಟ್ಟಿದ್ದಾರೆ ನಮ್ಮ ಮಹಂತ ಬುದ್ಧಿಯವರು. ಆ ಆ ಗುರುಮಲ್ಲೇಶ್ವರ ಮಠಕ್ಕೆ ಯಾವಾಗ ಆ ಮಠದ ಅಧಿಕಾರ ವಹಿಸ್ಕೊಂಡ್ರು, ಇಲ್ಲಿವರೆಗೂ ನಾನು ಅಧಿಕಾರ ಅಧಿಕಾರಿ, ನಾನು ಈ ಮಠದ ಸ್ವಾಮಿ ಅನ್ನೋದನ್ನೇ ಇಲ್ಲ ಅವ್ರ ಹತ್ರ. ಬಹಳ ಕಿಂಕರತ್ವ, ಬಹಳ ಸರಳತೆ ಅಂಥವ್ರನ್ನ ನಾವು ಇನ್ನು ನೋಡ ಅಂಥವ್ರ ಕಾಲದಲ್ಲಿ ನಾವು ಇದೀವಲ್ಲ, ನಾವು ಪುಣ್ಯವಂತರು. ಮಹಂತ ಬುದ್ಧಿಯವರ ಕಾರ್ಯವೈಖರಿಗಳು, ಅವರ ಕಾರ್ಯಕಲಾಪಗಳು ಮೊನ್ನೆ ಮೊನ್ನೆ ಕಳೆದ ನಮ್ಮ ಏನು ಗೋಪುರ ಕಳಸ್ಥಾಪನೆ ಆಯ್ತಲ್ಲ, ಗೋಪುರ ಓಪನ್ ಆಯ್ತಲ್ಲ, ಏನೆಲ್ಲ ಜನಗಳು ಪ್ರಯತ್ನ ಮಾಡಿದ್ರು, ಏನೋ ಒಂದು ದೊಡ್ಡ ಸಮಾರಂಭ ಮಾಡಬೇಕು, ದೊಡ್ಡದಾಗಿ ಎಲ್ಲರನ್ನೂ ಕರಿಬೇಕು, ಇನ್ವಿಟೇಷನ್ ಮಾಡಿಸ್ಬೇಕು, ಪ್ರಚಾರ ಮಾಡಬೇಕು, ಟಿ ವಿಯವ್ರು ಕರಿಬೇಕು, ಅವರು ಹಂಗೆ ಹಿಂಗೆ ಏನೆಲ್ಲ ಮಾಡಿದ್ರು. ನಮ್ಮ ಬುದ್ಧಿಯವರು ಸರಳವಾಗಿ ಹೆಂಗಿತ್ತು ಹಂಗೆ, ಎಷ್ಟಿತ್ತು ಅಷ್ಟೇ, ತುಂಬ ಸುಂದರವಾಗಿ ಆಗೋಯ್ತು. ನಮ್ಮ ಸಿದ್ಧಗಂಗೆ ಬುದ್ಧವರು ಯಾವುದೋ ಟೈಮಿಗೆ ಬರಬೇಕಾದ್ದು ಅದೇ ಟೈಮಿಗೆ ಅದೇ ಗಳಿಗೆಗೆ ಬಂದು ಅವರೇ ಉದ್ಘಾಟನೆ ಮಾಡಿದ್ರು. ಅವು ಅದು ಇವೆಲ್ಲ ಪಾವಾಡಗಳು ಅಲ್ಲಿ ನಡೀತಾ ಇರೋ ಅಂಥವೆಲ್ಲ ಪಾವಾಡಗಳು. ನಮ್ಮ ದೇವನೂರು ಮಠದ ಬುದ್ಧಿಯವರ ಬಗ್ಗೆ ಹೇಳೋದು ಅಂತಂದರೆ ಅವರನ್ನು ಅಳತೆ ಮಾಡೋಕ್ಕೆ ಆಗಲ್ಲ ಯಾರಿಂದನೂ, ಆ ಸಾಮರ್ಥ್ಯ ಯಾರಿಗೂ ಇಲ್ಲ. ಅಂಥ ಪಾವಾಡ ಪುರುಷರಿಂದ ಈ ಮಠ ಸ್ಥಾಪನೆ ಆಗಿದೆ. ಹಾಗಾಗಿ ಈ ಮಠಗಳ ಬಗ್ಗೆ ಅವ್ರಿಗೂ ವಿಶೇಷವಾದ ಕಾಳಜಿ. ಈ ಭಾಗಕ್ಕೆ ಬಂದಾಗಲೆಲ್ಲ ಮಠಕ್ಕೆ ಬರ್ತಾರೆ, ಯೋಗಕ್ಷೇಮಿಸ್ತಾರೆ, ಆ ಮಠದ ಭಕ್ತರನ್ನ ಕರೆಸ್ತಾರೆ, ಮಾತಾಡ್ತಾರೆ. ಮೇಲ್ವಿಚಾರಣನ ನೋಡ್ಕೊತಾ ಇರೋದ್ರಿಂದ ಈ ಮಠಗಳು ಮೇಲ್ಮಟ್ಟಕ್ಕೆ ಬರೋದಕ್ಕೆ ಸಾಧ್ಯ ಆಯಿತು. ಮತ್ತು ನಮ್ಮ ಜಡೆ ಸ್ವಾಮಿಗಳು ಪ್ರತಿ ವರ್ಷ ಈ ಕಾರ್ಯಕ್ರಮ, ಶ್ರಾವಣ ಮಾಸದ ಕಾರ್ಯಕ್ರಮನ ವಿಶೇಷವಾಗಿ ಏನಕ್ಕೆ ಇದನ್ನು ಈಗ ಪ್ರವಚನಗಳ ಮಾಡೋ ಉದ್ದೇಶ ಏನು ಅಂತಂದರೆ, ಒಬ್ಬ ಶರಣರು ಹೇಳ್ತಾರೆ, ಮಂಡೆ ಮಾಸಿದಡೆ ಮಜ್ಜನವ ಮಾಡುವುದು, ಬಟ್ಟೆ ಮಾಸಿದಡೆ ಮಡಿವಾಳಂಗೆ ಇಕ್ಕುವುದು, ಮನದ ಮೈಲಿಗೆ ಕಳೆವಡೆ ಶರಣರೊಡನಾಡುವುದು ಅಂತ ಮಾತು ಹೇಳ್ತಾರೆ. ತಲೆ ಕೊಳೆಯಾದರೆ ಶಾಂಪೂ ಸೋಪು ಹಾಕಿ ಸ್ನಾನ ಮಾಡಬಹುದು, ತಲೆ ಕೊಳೆ ಹೋಗುತ್ತೆ. ಬಟ್ಟೆ ಕೊಳೆಯಾದರೆ ಮಡಿ ಮಾಡ್ಕೋಬಹುದು. ಆದರೆ ಈ ಮನಸ್ಸಿನ ಕೊಳೆ ಇದೆಯಲ್ಲ, ಮನಸ್ಸಿನ ಕೊಳೆಯನ್ನು ತೊಳಿಬೇಕು ಅಂತಂದರೆ ಇಂಥ ಮಹಾತ್ಮರ ದರ್ಶನಾಶೀರ್ವಾದ, ಅವರ ವಚನಗಳು, ಅವರ ಮಾತುಗಳನ್ನು ಕೇಳಬೇಕು. ಅವರ ಮಾತೆ ಮಾತೇ ಜ್ಯೋತಿರ್ಲಿಂಗ, ಅವರ ಮಾತೇ ದೇವರು. ಹಾಗಾಗಿ ಆ ಜಡೆ ಸ್ವಾಮಿಗಳು ಆ ಒಂದು ನಿಟ್ಟಿನಲ್ಲಿ ಈ ಒಂದು ಪ್ರವಚನ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡುವಂತಹದ್ದು. ಮತ್ತು ಪುಣ್ಯ ಕೆಲಸಗಳನ್ನು ಪ್ರತಿಯೊಬ್ಬರು ಮಾಡಬೇಕು. ಅನಿತ್ಯಾಣಿ ಶರೀರಾಣಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ. ಮಹಾಭಾರತದಲ್ಲಿ ಬರುತ್ತೆ ಒಂದು. ಅನಿತ್ಯಾಣಿ ಶರೀರಾಣಿ, ಈ ಶರೀರ ಅನಿತ್ಯವಾದದ್ದು, ಶಾಶ್ವತ ಅಲ್ಲ, ಯಾವತ್ತೋ ಒಂದಿನ ಹೋಗುತ್ತೆ. ಮತ್ತು ನಾವೇನು ಸಂಪಾದನೆ ಮಾಡಿರ್ತೀವಿ ಇಲ್ಲಿ, ದುಡ್ಡು, ಕಾಸು, ಆಸ್ತಿ, ಅಧಿಕಾರ, ಹೆಂಡ್ತಿ, ಮಕ್ಕಳು ಅಂತ ಏನು ನಾವು ನಂಬ್ಕೊಂಡಿರ್ತೀವಿ, ಅದೆಲ್ಲ ಅಶಾಶ್ವತ. ಒಂದಿನಲ್ಲ ಒಂದಿನ ನಮ್ಮನ್ನು ಕೈ ಬಿಟ್ಟೋಗುತ್ತೆ ಅದು. ಅದನ್ನು ನಂಬ್ಕೋಬೇಡ, ಅದು ಶಾಶ್ವತ ಅಲ್ಲ. ನಿತ್ಯಂ ಸನ್ನಿಹಿತ ಮೃತ್ಯು, ಪ್ರತಿದಿನ ಸಾವು ಸಮೀಪಿಸ್ತಾ ಬರ್ತಾ ಇದೆ, ನಮ್ಮ ಬೆನ್ನಿಂದೆ ಕಾಲಿದೆ, ಯಾವ ಕ್ಷಣದಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಆದರೆ ನೀನು ಕರ್ತವ್ಯೋ ಧರ್ಮ ಸಂಗ್ರಹ, ನೀನು ಪುಣ್ಯ ಕೆಲಸವನ್ನು ಮಾಡು. ನೀನು ಎಷ್ಟು ವರ್ಷ ಬದುಕಿದ್ದೆ ಅನ್ನೋದು ಮುಖ್ಯ ಅಲ್ಲ, ನೀನು ಬದುಕಿದ್ದಂಥ ಕಾಲದಲ್ಲಿ ಏನು ಒಳ್ಳೆ ಕೆಲಸ ಮಾಡಿದೆ, ಏನು ಪುಣ್ಯ ಕೆಲಸ ಮಾಡಿದೆ, ನಿನ್ನಿಂದ ಸಮಾಜಕ್ಕೆ ಏನಾಯಿತು ಅದನ್ನು ಯೋಚನೆ ಮಾಡಿ ಪುಣ್ಯ ಕೆಲಸವನ್ನು ಮಾಡು. ಪುಣ್ಯ ಕೆಲಸ ಯಾವಾಗ ಮಾಡಬೇಕು? ಯಾವಾಗ ಮಾಡಬೇಕು ಅಂದರೆ ಬಸವಣ್ಣವರು ಅದನ್ನೇ ಹೇಳ್ತಾರೆ, ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಹನ್ನೆರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ. ನೀನು ಪೂಜೆ ಮಾಡಬೇಕಾಗ್ಲಿ, ಪುಣ್ಯ ಕೆಲಸ ಮಾಡಬೇಕಾಗ್ಲಿ, ಒಳ್ಳೆ ಕೆಲಸ ಮಾಡೋದು ಯಾವಾಗ ಅಂತಂದರೆ ನಿನಗೆ ಮೈನಲ್ಲಿ ಶಕ್ತಿ ಇರುವಾಗ, ರಕ್ತ ಇರುವಾಗ, ನಿನ್ನ ಮಾತನ್ನು ನಾಲ್ಕು ಜನ ಮಾತು ಕೇಳುವಂಥ ಸಮಯದಲ್ಲಿ ನಿನ್ನ ನಿನ್ನ ನಿನಗೆ ಮಾಡುವಂಥ ಹಣದ ಏನು ಆರ್ಥಿಕವಾಗಿ ಚೆನ್ನಾಗಿರೋ ಅಂಥ ಕಾಲದಲ್ಲಿ ಪುಣ್ಯ ಕೆಲಸವನ್ನು ಮಾಡು ಅಂತ ಅನ್ನೋ ಮಾತನ್ನು ಬಸವಣ್ಣವರು ಹೇಳ್ತಾರೆ. ಇವತ್ತೇನಾದರೂ ನಮಗೇನಾದರೂ ಒಂದು ಚೂರು ಒಂದು ಅಷ್ಟು ಇಷ್ಟು ಒಂದು ಅಧಿಕಾರ ಸಿಕ್ಬಿಡ್ತು ಅಂತಂದರೆ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಬಿಟ್ರೆ ಅವ್ರನ್ನ ಮಾತಾಡ್ಸೋಕ್ಕಾಗಲ್ಲ, ಅಹಂ ಬರುತ್ತೆ. ಆದರೆ ಅದು ಬರಬಾರ್ದು. ನಿಜವಾದ ಭಕ್ತನಿಗೆ ಅಹಂ ಅನ್ನೋದು ದೂರ ಇರಬೇಕು. ಸೇವಕನಾಗಿ ಸೇವೆ ಮಾಡಬೇಕು, ಸಮಾಜ ಸೇವೆ ಮಾಡಬೇಕು. ನಮ್ಮಿಂದ ಏನು ಸಾಧ್ಯವೋ ಅದನ್ನು ಒಳ್ಳೆ ಕೆಲಸವನ್ನು ಮಾಡಬೇಕು. ನಮ್ಮಿಂದ ಮಾಡೋಕ್ಕಾಗಲಿಲ್ಲ, ಇನ್ನೊಬ್ಬರಿಗೆ ಕೆಟ್ಟದ್ದು ಮಾಡಿದ ರೀತಿಯಲ್ಲಿ ನಾವು ನಡ್ಕೊಂಡು ಹೋದರೆ ಸಾಕಾಗುತ್ತೆ ಸಮಾಜಕ್ಕೆ. ನಮ್ಮಿಂದ ಸಮಾಜಕ್ಕೆ ಕೆಡುಕಾಗದ ರೀತಿಯಲ್ಲಿ ನಡ್ಕೊಂಡು ಹೋದರೂ ನಾವು ಮಾಡಿದದ್ದು ಸಮಾಜಕ್ಕೆ ಅದೊಂದು ಒಳ್ಳೆ ಕೆಲಸವೇ ಅಂತ. ಹಾಗಾಗಿ ಅಂಥ ಒಂದು ಒಳ್ಳೆ ಪುಣ್ಯ ಕೆಲಸವನ್ನು ಪ್ರತಿ ವರ್ಷ ನಮ್ಮ ಜಡೆ ಸ್ವಾಮಿಗಳು ಮಾಡ್ಕೊಂಬರ್ತಾ ಇದ್ದಾರೆ. ನೋಡಿ, ಮರಗಳು ಪರೋಪಕಾರಕ್ಕಾಗಿ ಫಲ ಕೊಡ್ತವೆ, ಹಣ್ಣು ಬಿಡ್ತವೆ. ಯಾರಿಗೋಸ್ಕರ? ಅದಕ್ಕೋಸ್ಕರ ಅಲ್ಲ, ಪರೋಪಕಾರಕ್ಕಾಗಿ. ನದಿ ಹರಿತದೆ ನೀರು, ಯಾರಿಗಾಗಿ? ನಮಗೋಸ್ಕರ. ಹಸು ಹಾಲು ಕೊಡುತ್ತೆ, ಯಾರಿಗೋಸ್ಕರ? ಅಂಥವೆಲ್ಲ ಪರೋಪಕಾರಕ್ಕಾಗಿ ಮಾಡೋ ಅಂಥದ್ದನ್ನು ನಾವು ಮನುಷ್ಯರಾಗಿ ತಿಳುವಳಿಕೆ ಇದ್ದು, ನಮ್ಮ ಜ್ಞಾನ ಇದ್ದು, ಒಳ್ಳೆಯದು ಕೆಟ್ಟದ್ದು ಅಂತ ಯೋಚನೆ ಮಾಡೋ ಅಂಥ ಶಕ್ತಿ ಇರೋ ಅಂಥವ್ರು ನಾವೇನು ಮಾಡಬೇಕು, ಏನು ಮಾಡಬಾರ್ದು ಅಂತ ಅನ್ನೋದನ್ನ ತಿಳ್ಕೊಳ್ಳಿ ಅನ್ನೋ ಉದ್ದೇಶಕ್ಕೋಸ್ಕರ ಇಂಥ ಒಂದು ಸಮಾರಂಭಗಳನ್ನು, ಪ್ರವಚನಗಳನ್ನು ಏರ್ಪಾಟು ಮಾಡ್ತಾ ಇರೋ ಅಂಥದ್ದು. ಮತ್ತು ಗುರುಗಳು ಬರ್ತಾರೆ ಅನ್ನೋದು ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಇಲ್ಲಿಗೆ ಬಂದದ್ದು. ಇವತ್ತು ಪೊನ್ನಾಚಿಗೆ ಹೋಗ್ಬೇಕಾಗಿತ್ತು, ಈಗಲೂ ಹೋಗ್ತಾ ಇದ್ದೀವಿ ಅಲ್ಲಿಗೆ. ನಮ್ಮ ಗುರು ಅವರು ತುಂಬ ಚೆನ್ನಾಗಿ ಮಾತಾಡಿದ್ರು. ನೋಡಿ, ಆ ಸಂಸ್ಕಾರ ಅಂತದ್ದು ದೇವನೂರವ್ರು ಯಾರೇ ಆಗಲಿ, ಮಹದೇಶ್ವರನ ಬೆಟ್ಟದಲ್ಲಿ ಒಂದು ದೊಡ್ಡ ಸಮಾರಂಭ, ಅವರು ಅವರು ಪ್ರಾರಂಭ ಮಾಡಿದ ತಕ್ಷಣ ಮಹಾತ್ಮ ಗುರುಮಲ್ಲೇಶ್ವರ ಧ್ಯಾನ ಮಾಡಿ ಅವರನ್ನು ಸ್ಮರಣೆ ಮಾಡ್ಕೊಂಡು ಮುಂದಕ್ಕೆ ಮಾತಾಡೋಕ್ಕೆ ಪ್ರಾರಂಭ ಮಾಡಿದ್ರು. ಮೊನ್ನೆ ಗುಂಡೆಗಾಲದಲ್ಲಿ ಪ್ರಾರಂಭ ಮಾಡಿದ್ರು, ಗುರುಮಲ್ಲೇಶ್ವರನ ಸ್ಮರಣೆ ಮಾಡ್ದೇ ಬೇರೆ ಮಾತೇ ಇಲ್ಲ. ಅಂಥ ಸಂಸ್ಕಾರ ಇರೋ ಅಂಥ ಗುರು ಅವರು ಬರ್ತಾ ಇದ್ದಾರೆ ಇದನ್ನು ಉದ್ಘಾಟನೆ ಮಾಡಲಿಕ್ಕೆ ಅಂತ ಈ ಈ ಕಾರಣಕ್ಕೋಸ್ಕರ. ಮತ್ತು ವಚನ ಕುಮಾರಸ್ವಾಮಿಯವರು ನಮ್ಮ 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 ಹತ್ರದವರು, ಕೋಟೆ ತಾಲೂಕು ಕೋಟೆ ತಾಲೂಕು ಹುಣಸೂರು ತಾಲೂಕು, ಕೋಟೆ ತಾಲೂಕು ಹುಣಸೂರು ತಾಲೂಕು, ಕೋಟೆ ತಾಲೂಕು ಕೋಟೆ ತಾಲೂಕಿನವರು. ನನಗೆ ಬಹಳ ವರ್ಷಗಳಿಂದ, ಬಹುಶಃ ಅವ್ರಿಗೆ ಕೆಲಸಕ್ಕೆ ಸೇರಿರಲಿಲ್ಲ, ಅವ್ರು ಓದ್ತಾ ಇದ್ದರು. ಶ್ಯಾಮನಹಳ್ಳಿ ಉಂಡಿ ಅಂತ ಕೆಂಡಗಣ್ಣ ಸ್ವಾಮಿ ಗದ್ದಿಗೆ ಪಕ್ಕದಲ್ಲೇ ಇದೆ. ಕೆಂಡಗಣ್ಣ ಸ್ವಾಮಿ ಬ.